darshan ಜೈಲಲ್ಲಿ ಕಾಫಿ ಮಗ್ ಹಿಡ್ಕೊಂಡು ಸ್ಟೈಲ್ ಆಗಿ ಸಿಗರೆಟ್ ಹೊಡಿತಾ ಇರೋದು ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿತ್ತು. ಕೈದಿಗಳು ಅಂದ್ರೆ ಅವರಿಗೆ ಹೊರ ಜಗತ್ತಿನ ಯಾವುದೇ ಸವಲತ್ತು ಸಿಗಬಾರ್ದು ಅನ್ನೋದು ಜನರ ಭಾವನೆ. ಮಾಡಿದ ತಪ್ಪಿಗೆ ಶಿಕ್ಷೆ ಆಗಬೇಕು, ಅವರ ಮನ ಪರಿವರ್ತನೆ ಆಗಬೇಕು ಅನ್ನೋದು ಜನರ ಅಭಿಪ್ರಾಯ. ಆದರೆ ಇವೆಲ್ಲ ಆಯಾ ದೇಶಗಳ ಕಾನೂನಿನ ಮೇಲೆ ಅವಲಂಬಿತವಾಗಿದೆ. ದರ್ಶನ್ ಜೈಲಲ್ಲಿ ವೆಸ್ಟರ್ನ್ ಟಾಯ್ಲೆಟ್ ಬೇಕು, ದಿಂಬು ಬೇಕು, ಮನೆ ಊಟ ಬೇಕು ಅನ್ನೋ ಕನಿಷ್ಠ ಸವಲತ್ತುಗಳನ್ನ ಕೇಳ್ತಿದ್ದಾರೆ. ಆದರೆ ಅದಕ್ಕೆ ಪರ್ಮಿಷನ್ ಸಿಗ್ತಿಲ್ಲ. ಹಾಗಾದರೆ ನಮ್ಮ ದೇಶಗಳ ಜೈಲನ್ನ ಹೊರತುಪಡಿಸಿದರೆ ಹೊರ ದೇಶಗಳ ಜೈಲುಗಳನ್ನ ನೋಡಿದರೆ ನೀವು ಅಚ್ಚರಿ ಪಡುತ್ತೀರಾ. ಜಗತ್ತಿನ ಕೆಲವು ದೇಶಗಳ ಜೈಲಿನಲ್ಲಿ ಸಿಗುವ ಸವಲತ್ತುಗಳನ್ನ ನೋಡಿದರೆ ನಮ್ಮವರು ಹೇಗಪ್ಪ ಇಲ್ಲಿ ಬದುಕ್ತಿದ್ದಾರೆ ಅಂತ ಅನಿಸುತ್ತೆ. ನಮ್ಮ ದೇಶದ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಸಿಗದ ಸವಲತ್ತು ಕೆಲವು ದೇಶದ ಜೈಲಿನಲ್ಲಿ ಸಿಗುತ್ತೆ. ಅಂತಹ ದೇಶ ಯಾವುದು, ಅಲ್ಲಿನ ಜೈಲಿನ ಸ್ಪೆಷಾಲಿಟಿ ಏನು ಅನ್ನೋದನ್ನ ನೋಡೋಣ. ನಾರ್ವೆಯ ಬಾಸ್ಟಾಯ್ ಜೈಲು ಜಗತ್ತಿನ ಅದ್ದೂರಿ ಜೈಲು ಅಂತ ಹೇಳ್ಬಹುದು. ಐಲ್ಯಾಂಡ್ನಲ್ಲಿರುವ ಜೈಲು ಸಖತ್ ಲಕ್ಸುರಿ ಆಗಿದೆ. ಇಲ್ಲಿನ ಕೈದಿಗಳು ಟೆನ್ನಿಸ್, ಫಿಶಿಂಗ್, ಕುದುರೆ ಸವಾರಿ ಮಾಡಬಹುದು. ಅಲ್ಲದೆ ಬೋರ್ ಆದರೆ ಸನ್ಬಾತ್ ಕೂಡ ಮಾಡಬಹುದು. ಇನ್ನು ಇವರಿಗಾಗಿಯೇ ಪ್ರತ್ಯೇಕ ಕಾಟೇಜ್ ವ್ಯವಸ್ಥೆ ಕೂಡ ಇದೆ. ಇನ್ನು ಸ್ಕಾಟ್ಲೆಂಡ್ನಲ್ಲಿರುವ H M P Addiewell prison ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿನ ಕೈದಿಗಳು ಸಾಮಾನ್ಯ ಜನರಂತೆ ವಾರಕ್ಕೆ ನಲವತ್ತು ದಿನ ಕೆಲಸ ಮಾಡಿ ಸಂಪಾದನೆ ಮಾಡಬಹುದು. ಮಾಡಿದ ತಪ್ಪನ್ನ ತಿದ್ದಿಕೊಂಡು ಮನಪರಿವರ್ತನೆ ಮಾಡಿಕೊಳ್ಳುವಂತಹ ಕೆಲಸವನ್ನ ಇಲ್ಲೇ ಕೊಡ್ತಾರೆ. ನ್ಯೂಜಿಲೆಂಡ್ನಲ್ಲಿರುವ ಒಟಾಗೋ ಕರೆಕ್ಷನ್ಸ್ ಫೆಸಿಲಿಟಿ ಜೈಲು ಕೂಡ ನಾಗರಿಕ ಸಮಾಜ ಕೈದಿಗಳನ್ನ ಹೇಗೆ ನಡೆಸಿಕೊಳ್ಬೇಕು ಅಂತ ತೋರಿಸಿಕೊಡುತ್ತೆ. ಇಲ್ಲಿ ಫಾರ್ಮಿಂಗ್, ಡೈರಿ ಬಿಸ್ನೆಸ್, ಇಂಜಿನಿಯರಿಂಗ್ ಕೆಲಸಗಳನ್ನ ಸೆರೆವಾಸದ ವೇಳೆ ಹೇಳಿಕೊಟ್ಟು ಕೈದಿಗಳ ಮನಪರಿವರ್ತನೆ ಮಾಡಲಾಗುತ್ತೆ. ಜಸ್ಟಿಸ್ ಸೆಂಟರ್ ಲಿಯೋನ್ ಆಸ್ಟ್ರೇಲಿಯಾದಲ್ಲಿರುವ ಜೈಲು. ಇಲ್ಲಿ ಕೈದಿಗಳಿಗೆ ಪ್ರತ್ಯೇಕ ರೂಮ್ಗಳನ್ನು ಕೊಡಲಾಗುತ್ತೆ. ಅಲ್ಲದೆ ಅಲ್ಲಿ ಅಡುಗೆ ಮನೆ, ಬಾತ್ರೂಮ್ ಕೂಡ ಇರುತ್ತೆ. ಜೊತೆಗೆ ಟೈಮ್ ಪಾಸ್ಗೆ ಟಿವಿ ಹಾಕಿರ್ತಾರೆ. ಜಿಮ್, ಬಾಸ್ಕೆಟ್ಬಾಲ್, ಅಮ್ಯೂಸ್ಮೆಂಟ್ ವ್ಯವಸ್ಥೆ ಕೂಡ ಇರುತ್ತೆ. ಅಂದ್ರೆ ನೀವು ನಂಬಲೇಬೇಕು. ಅರಂಜಸ್ ಪ್ರಿಸನ್ ಸ್ಪೇನ್. ಇಲ್ಲಿ ಸಣ್ಣ ಮಕ್ಕಳನ್ನು ಹೊಂದಿರುವ ಕೈದಿಗಳಿಗೆ ಮಕ್ಕಳೊಡನೆ ಸಮಯ ಕಳೆಯಲು ವ್ಯವಸ್ಥೆ ಇದೆ. ಅಲ್ಲದೆ ಮಕ್ಕಳಿಗೆ ಆಟದ ಸವಲತ್ತುಗಳನ್ನು ಕೂಡ ಕೊಡ್ತಾರೆ. ಪೋಷಕರ ಪ್ರೀತಿ ಮಕ್ಕಳಿಗೆ ಸಿಗಲಿ ಅನ್ನೋದು ಅವರ ಉದ್ದೇಶ. ಈಗ ಹೇಳಿ, ನಮ್ಮ ದೇಶದ ಜೈಲಿನಲ್ಲಿ ಸಿಗ್ತಿರೋ ವ್ಯವಸ್ಥೆ ಎಷ್ಟು ಸರಿ, ಎಷ್ಟು ತಪ್ಪು ಅಂತ. ಬದಲಾಗಬೇಕಾಗಿರೋ ಜೈಲ ಅಥವಾ ವ್ಯವಸ್ಥೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.